Audio Jungle. Audio Jungle.
ದಕ್ಷ ಪೊಲೀಸ್ ಅಧಿಕಾರಿಯ ವರ್ಗಾವಣೆಗೆ ಲಾಬಿ ನಡೆಸ್ತಾ ಇರುವ ಅಕ್ರಮ ದಂಧೆಕೋರರು. ತುರುವೇಕೆರೆ ತಾಲೂಕಿನ ದಂಡಿನ ಶಿವರ ಪೊಲೀಸ್ ಠಾಣೆಯ ದಕ್ಷ ಪಿಎಸ್ಐ ವರ್ಗಾವಣೆಗೆ ಅಕ್ರಮ ದಂಧೆಕೋರರ ಲಾಬಿ ಮಾಡ್ತಿದ್ದಾರೆ ಅಂತ ದಲಿತ ಸಂಘರ್ಷ ಸಮಿತಿ ತಾಲೂಕು ಸಂಚಾಲಕ ದಂಡಿನ ಶಿವಕುಮಾರ್ ಅವರು ನೇರ ಆರೋಪವನ್ನ ಮಾಡಿದರು. ದಂಡಿನ ಶಿಬಿರದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿರುವ ಅವರು, ದಂಡಿನ ಶಿವರ ಪೊಲೀಸ್ ಠಾಣೆಯ ದಕ್ಷ ಪಿಎಸ್ಐ ಅವರನ್ನ ಅಕ್ರಮ ದಂಧೆಕೋರರು ಬೇರೆಡೆಗೆ ವರ್ಗ ಮಾಡಿಸೋದಕ್ಕೆ ಲಾಬಿ ನಡೆಸ್ತಾ ಇರುವ ಬಗ್ಗೆ ನಮಗೆ ಮಾಹಿತಿ ಬಂದಿದ್ದು, ಇದನ್ನ ದಲಿತ ಸಂಘರ್ಷ ಸಮಿತಿ ಖಂಡಿಸ್ತಿದೆ ಅಂತ ತಿಳಿಸಿದರು. ಹೋಬಳಿ ಕೇಂದ್ರವಾದ ದಂಡಿನ ಶಿಬಿರದಲ್ಲಿ ಕೆಟ್ಟು ಹೋಗಿದ್ದ ಕಾನೂನು ಸುವ್ಯವಸ್ಥೆಯನ್ನ ಚುರುಕುಗೊಳಿಸಿದ್ದು ಹಾಗೂ ಎಲ್ಲಾ ರೀತಿಯ ಅಕ್ರಮ ಚಟುವಟಿಕೆಗಳಿಗೆ ಕಡಿವಾಣವನ್ನ ಹಾಕಿದಂತಹ ದಕ್ಷ ಪಿಎಸ್ಐ ಚಿತ್ರರಂಜನ್ ಅವರ ಕಾರ್ಯವೈಖರಿಯನ್ನ ಶ್ಲಾಘನೆ ಮಾಡಿ, ಜಾತ್ರಾ ಮಹೋತ್ಸವದಲ್ಲಿ ನಡೆದಿದ್ದ ಕಳ್ಳತನವನ್ನ ಕೆಲವೇ ಗಂಟೆಗಳಲ್ಲಿ ಆರೋಪಿಗಳನ್ನ ಪತ್ತೆ ಮಾಡಿ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದರು ಮತ್ತು ನಾಗರಿಕರು ನೆಮ್ಮದಿಯಿಂದ ಓಡಾಡುವಂತಹ ಪರಿಸ್ಥಿತಿ ನಿರ್ಮಾಣ ಮಾಡಿದ್ದಾರೆ. ಹಾಗೆ ಸಂಜೆ ಆದರೆ ಸರ್ಕಾರಿ ಶಾಲೆಯ ಅಂಗಳದಲ್ಲಿ ಕುಡುಕರ ಹಾವಳಿ ಕೂಡ ಹೆಚ್ಚಾಗಿ ವಿದ್ಯಾರ್ಥಿಗಳು ಓಡಾಡುವ ಜಾಗದಲ್ಲಿ ಬಾಟಲಿ ಹಾಗೂ ಕಸಗಡ್ಡಿಗಳನ್ನು ತುಂಬಿ ಅಕ್ರಮ ಚಟುವಟಿಕೆಗಳ ತಾಣವಾಗಿ ಮಾಡಿಕೊಂಡಿದ್ರು. ಅದಕ್ಕೂ ಸಹ ಇವರು ಕಡಿವಾಣ ಹಾಕಿ ಕುಡುಕರ ಹಾವಳಿಯನ್ನ ನಿಯಂತ್ರಿಸಿ ದಂಡಿನ ಶಿವರ ಮತ್ತು ಅಮ್ಮಸಂದ್ರ ಭಾಗಗಳಲ್ಲಿ ಹೆಚ್ಚಾಗಿದ್ದ ಗಾಂಜಾ ಮಾರಾಟ ಜಾಲವನ್ನು ಭೇದಿಸಿ ಮಾರಾಟಗಾರರಿಗೆ ಸರಿಯಾಗಿ ಬುದ್ಧಿ ಕಲಿಸಿದ್ರು. ಈ ದಂಧೆಯಲ್ಲಿ ಪ್ರಭಾವಿಗಳು ಭಾಗಿಯಾಗಿರುವುದು ಪತ್ತೆ ಹಚ್ಚಿ ಅವರಿಗೆ ಎಚ್ಚರಿಕೆ ನೀಡುವಂತಹ ಕೆಲಸವನ್ನು ಕೂಡ ಮಾಡಿದ್ದಾರೆ. ಇದರಿಂದ ಪ್ರಭಾವಿಗಳು ಇವರ ವರ್ಗಾವಣೆಯನ್ನ ಮಾಡಿಸೋದಕ್ಕೆ ಭಾರಿ ಓಡಾಟ ನಡೆಸಿದ್ದಾರೆ ಅಂತ ತಿಳಿಸಿದರು. ನಾವೆಲ್ಲರೂ ಆತಂಕ ಪಡುವ ವಿಚಾರ, ಪ್ರೌಢಶಾಲೆ ಓದ್ತಾ ಇರುವ ನಲವತ್ತು ಮಕ್ಕಳು ಗಾಂಜಾ ಸೇದುವುದನ್ನು ಪತ್ತೆ ಮಾಡಿ ಸರಿಯಾದ ದಾರಿಗೆ ಬರುವಂತೆ ಪೋಷಕರನ್ನ ಕರೆಸಿ ಎಚ್ಚರಿಕೆ ನೀಡಿ ಮುಂದೆ ಆಗುವ ಅನಾಹುತವನ್ನು ತಪ್ಪಿಸಿರುವುದು ಇವ್ರ ತಪ್ಪ ಅಂತ ಕೇಳಿ, ರೈತರ ಪಂಪ್ಸೆಟ್ಗಳಿಗೆ ಮೋಟಾರ್ ಬೈಕ್ ಕೇಬಲ್ಗಳಿಗೆ ಕಳ್ಳತನವಾಗುವುದನ್ನು ತಪ್ಪಿಸಿ ರೈತರು ನೆಮ್ಮದಿಯಿಂದ ಇರುವಂತೆ ಮಾಡಿದ್ದಾರೆ. ಇಂತಹ ದಕ್ಷ ಪ್ರಾಮಾಣಿಕ ಪೊಲೀಸ್ ಅಧಿಕಾರಿಯಾದ ಪಿಎಸ್ಐ ಚಿತ್ರರಂಜನ್ ಅವರನ್ನ ವರ್ಗಾವಣೆ ಮಾಡಿಸಲು ಅಕ್ರಮಗಳಲ್ಲಿ ಭಾಗಿಯಾಗಿರುವವರು ಮತ್ತು ಮದ್ಯ ಹಾಗೂ ಗಾಂಜಾ ಮಾರಾಟಗಾರರು ಸಂಚು ರೂಪಿಸಿದ್ದಾರೆ ಅಂತ ಗಂಭೀರವಾದ ಆರೋಪವನ್ನು ಮಾಡಿದರು. ಈ ವಿಚಾರದಲ್ಲಿ ಶಾಸಕರು ಪಿಎಸ್ಐ ಅವರ ವರ್ಗಾವಣೆಗೆ ಕೈ ಹಾಕಬಾರದು ಅಂತ ಮನವಿ ಮಾಡಿ, ಅಧಿಕಾರಿಯನ್ನ ಉಳಿಸಿಕೊಂಡು ನಮ್ಮ ದಂಡಿನ ಶಿವರ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಅಪರಾಧಗಳನ್ನು ತಡೆಯುವಲ್ಲಿ ನೀವು ಕೂಡ ಸಹಕರಿಸಬೇಕು ಅಂತ ಕೋರಿಕೊಂಡ್ರು. ಕಾಣದ ಕೈಗಳು ಹಾಗೇನಾದರೂ ವರ್ಗಾವಣೆ ಲಾಬಿ ಮಾಡಿದರೆ ದಲಿತ ಸಂಘರ್ಷ ಸಮಿತಿ ಸಂಘಟನೆ ನೂರಾರು ಕಾರ್ಯಕರ್ತರು ಹಾಗೂ ಹೋರಾಟಗಾರರಿಂದ ಮತ್ತು ರೈತರಿಂದ ಉಗ್ರವಾದ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗುತ್ತದೆ ಎಂಬ ಎಚ್ಚರಿಕೆಯನ್ನು ಕೂಡ ಲಾಬಿಖೋರರಿಗೆ ಖಡಕ್ ಆಗಿ ನೀಡಿದರು. ಈ ಸಂದರ್ಭದಲ್ಲಿ ದಲಿತ ಮುಖಂಡರಾದ ಸಾಮಿಲ್ ಶಂಕರ್, ಚಂದ್ರಶೇಖರ್, ಸಂಘಟನಾ ಸಂಚಾಲಕ ಲಕ್ಷ್ಮೇಶ್ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ.
ನಾವು ದಂಡೇಶ್ವರ ಹೋಬಳಿ ಕೇಂದ್ರದಲ್ಲಿ ಯಾಕಪ್ಪ ಪತ್ರಿಕೆ ಅದನ್ನು ಹೇಳಿಕೆ ಮಾಡೋದಕ್ಕೆ ತಂದಿದ್ದೀನಿ. ಇವತ್ತು ದಂಡಿನಶಿವರ ಪೊಲೀಸ್ ಠಾಣೆ ಪೊಲೀಸ್ ಠಾಣೆಯ ಚಿತ್ತರಂಜನ್ ಅಂತ ಹೇಳಿ ಸಬ್ ಇನ್ಸ್ಪೆಕ್ಟರು ಇದ್ದಾರೆ. ಅವರು ಭಾಳ ಶ್ಲಾಘನೀಯವಾಗಿ ಕೆಲಸ ಮಾಡ್ತಿದ್ದಾರೆ. ಹೇಗೆ ಅಂತಂದರೆ, ಇದೇ ವನ್ಯಾದೇವಿ ಜಾತ್ರೆಯಲ್ಲಿ ಸರಗಳ್ಳತನ ಆಗಿತ್ತು. ಸರಗಳ್ಳತನವನ್ನು ಹಿಡಿದು ಆ ಕಳ್ಳತನನ ದೊಡ್ಡಬಡು. ಅದಾದಮೇಲೆ ಶಾಲಾ ಕಾಲೇಜುಗಳ ಆವರಣದಲ್ಲಿ ಪ್ರತಿ ಶಾಲಾ ಕಾಲೇಜುಗಳ ಆವರಣದಲ್ಲಿ ಪ್ರತಿನಿತ್ಯ ಸಂಜೆ ಆದ ತಕ್ಷಣವೇ ಅಲ್ಲಿ ಕುಡುಕರ ಹಾವಳಿ ಜಾಸ್ತಿ ಆಗ್ತಿತ್ತು. ಮತ್ತು ಹೆಣ್ಮಕ್ಳು ಓಡಾಡೋಕ್ಕೆ ತುಂಬ ತೊಂದರೆ ಆಗ್ತಿತ್ತು. ಹೀಗಾಗಿ ಅದನ್ನು ಸಹ ನಿಯಂತ್ರಣ ಮಾಡಿದ್ದಾರೆ. ಮತ್ತು ಅದಲ್ಲದೆ ಏನು ನಮ್ಮ ದಂಡಿನಶಿವರ ಮತ್ತು ಹಂಸಂದ್ರ ವೈನ್ಸ್ಗಳಲ್ಲಿ ಬೆಳಗ್ಗೆ ಆರು ಗಂಟೆಯಿಂದಲೇ ಮದ್ಯ ಮಾರಾಟ ಮಾಡೋದನ್ನು ಪ್ರಾರಂಭ ಮಾಡ್ತಿದ್ದಾರೆ. ಈ ಮದ್ಯ ಮಾರಾಟ ಮಾಡೋದ್ರಿಂದ ಕೆಲವರು ಟೀ ಕುಡಿಯೋದನ್ನೇ ಬಿಟ್ಬಿಟ್ಟು, ಟೀ ಕಾಫಿ ಕುಡಿಯೋದು ಬಿಟ್ಟು ಬೆಳಗ್ಗೆ ಆರು ಗಂಟೆಗೆ ಅಲ್ಲೇ ಎಣ್ಣೆ ಕುಡಿದು ರೋಡಲ್ಲೆಲ್ಲ ಭಾಳ ಇದನ್ನು ಮಾಡ್ತಾಯಿದ್ರು. ಈ ರೀತಿ ಮಾಡೋದನ್ನು ಅವ್ರು ಕಡಿವಾಣ ಹಾಕಿ ಎಲ್ಲ ಇದನ್ನು ಹತೋಟಿಗೆ ತಂದಿದ್ದಾರೆ. ಮತ್ತು ಇತ್ತೀಚಿನ ದಿನಗಳಲ್ಲಿ ಹಂಸಂದ್ರ ಮತ್ತು ದಂಡಿನಶಿವರದಲ್ಲಿ ಗಾಂಜಾ ಹೊಡೆಯತಕ್ಕಂಥ ವಿದ್ಯಾರ್ಥಿಗಳು ಅತಿ ಹೆಚ್ಚಾಗಿ ಕಂಡು ಬರ್ತಿದ್ರು. ಅದನ್ನು ಅವರು ರೆಡ್ ಹ್ಯಾಂಡಾಗೆ ಹಿಡಿಯೋದು ಹಿಡಿದು ಆ ಗಾಂಜಾದ ಹಾವಳಿಯನ್ನು ತಪ್ಪಿಸಿದ್ದಾರೆ. ಇವತ್ತು ವಿದ್ಯಾರ್ಥಿಗಳು ಆ್ಯಕ್ಚುಲಿ ದಂಡಿನಶಿವರ ಪ್ರೌಢಶಾಲೆಯಲ್ಲೇ ಸಹ ನಲವತ್ತು ಜನ ವಿದ್ಯಾರ್ಥಿಗಳು ಗಾಂಜಾಕ್ಕೆ ಅಡಿಕ್ಟ್ ಆಗಿದ್ದಾರೆ ಅನ್ನೋ ಒಂದು ಮಾಹಿತಿಯನ್ನು ಸಹ ಅವರು ಇದು ಮಾಡಿದ್ದಾರೆ. ಇವಾಗ ಅದನ್ನು ಕಂಡುಹಿಡಿದು ಎಲ್ಲಿ ಎಲ್ಲಿ ಸಪ್ಲೈ ಆಗ್ತಿತ್ತು, ಅದು ಯಾರು ತಗೊಂಡು ಕೊಡ್ತಿದ್ರು ಅನ್ನೋದನ್ನು ಹಿಡಿದು ಮೊನ್ನೆ ಅವನ್ನೆಲ್ಲ ಒಂದು ವಾರ್ನಿಂಗ್ ಕೊಟ್ಟು ಬಿಟ್ಟಿದ್ದಾರೆ. ಈ ಇತ್ತೀಚಿನ ದಿನಗಳಲ್ಲಿ ಬಾರ್ ಹತ್ರ ಏನು ಕುಡಿದು ಗಲಾಟೆ ಮಾಡ್ತಿದ್ರು, ಆ ಗಲಾಟೆಯನ್ನು ನಿಲ್ಲಿಸಿದ್ದಾರೆ. ಆಮೇಲೆ ಬಾಣಸಂದ್ರ ಭಾಗದಲ್ಲಿ ರೈತರ ಪಂಪ್ಸೆಟ್ಗಳು ಮತ್ತು ಸ್ಟಾರ್ಟರ್ಗಳನ್ನು ಕಳವು ಅತಿ ಹೆಚ್ಚಾಗಿ ಕಳವು ಮಾಡ್ತಾಯಿದ್ರು. ಈಗ ಅವರು ಬಂದ ಮೇಲೆ ಈ ಕಳವು ಮತ್ತು ಇದು ಎಲ್ಲ ನಿಂತ್ಕೊಂಡು ಇವತ್ತು ಏನು ದಂಡಿನಶಿವರ ಹೋಬಳಿ ಮತ್ತು ಏನು ದಂಡಿನಶಿವರ ಸಂಬಂಧಪಟ್ಟಂಥ ಪೊಲೀಸ್ ಠಾಣೆ ವ್ಯಾಪ್ತಿಗೆ ಸಂಬಂಧಪಟ್ಟಂಥ ಊರುಗಳಲ್ಲಿ ನೆಮ್ಮದಿಯಾಗಿ ಜೀವನ ಮಾಡ್ತಕ್ಕಂಥ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿದ್ದಾರೆ. ಇಂತಹ ಒಬ್ಬ ನಿಷ್ಠಾವಂತ ಅಧಿಕಾರಿಯನ್ನು ಏನು ಬಾರ್ ಮಾಲೀಕರು ಮತ್ತು ಏನು ರಾಜಕೀಯ ಮುಖಂಡರುಗಳಿದ್ದಾರೆ, ಅವರು ಈತನನ್ನು ವರ್ಗಾವಣೆ ಮಾಡಿಸ್ಬೇಕು ಅಂತ ಹೇಳಿ ರಾಜಕೀಯ ಒತ್ತಡವನ್ನು ತಂದು ಅತಿ ಶೀಘ್ರವಾಗಿ ರಾಜ ಅವ್ರನ್ನ ವರ್ಗಾವಣೆ ಮಾಡಿಸ್ಲೇಬೇಕು ಅಂತ ಹೇಳಿ ಇದನ್ನು ಮಾಡ್ತಿದ್ದಾರೆ. ಹೀಗಾಗಿ ಅವ್ರನ್ನ ವರ್ಗಾವಣೆ ಮಾಡಬಾರ್ದು ಯಾವುದೇ ಕಾರಣಕ್ಕೂ. ಯಾಕೆಂದರೆ ಒಂದು ಹೋಬಳಿ ಕೇಂದ್ರ ಆಗಲಿ ಒಂದು ಇದೇ.